ನಮಸ್ಕಾರ ವೀಕ್ಷಕರೇ, N B N Kannada YouTube channel ಆಗಿ ಇಶಾರ ಪೇಜ್ಗೆ ನಿಮಗೆಲ್ಲ ಸ್ವಾಗತ. ವೀಕ್ಷಕರೇ, ಈ Maruti Suzuki Swift Dzire with C N G fitted ಇರುವ ಗಾಡಿ ಮಾರಾಟಕ್ಕಿದೆ. ಈ ಗಾಡಿ ಬಗ್ಗೆ ನಿಮಗೆ ಸಂಪೂರ್ಣ ಮಾಹಿತಿ ಹಾಗೆ ಈ ಗಾಡಿ ಓನರ್ ಮೊಬೈಲ್ ನಂಬರ್ ಬೇಕಂದ್ರೆ ಈ ವಿಡಿಯೋವನ್ನು ಎಲ್ಲಿ ಸ್ಕಿಪ್ ಮಾಡಬೇಡಿ. ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ, ನಿಮ್ಗೆ ಈ ಗಾಡಿ ಬಗ್ಗೆ ಸಂಪೂರ್ಣ ಮಾಹಿತಿ ದೊರೆಯುತ್ತದೆ. ಈ ಗಾಡಿ ಬಗ್ಗೆ ಡೀಟೇಲ್ಸ್ ಈ ಗಾಡಿ ಓನರ್ ಹೇಳಿದ್ದಾರೆ, ಆಡಿಯೋ ಪ್ಲೇ ಆಗುತ್ತೆ, ಕೇಳೋಣ. ಅದಕ್ಕಿಂತ ಮುಂಚೆ ಈ ನ್ಯಾಲ ನಮ್ಮ ಒಂದು N B N Kannada YouTube channel ಅನ್ನು ಸಬ್ಸ್ಕ್ರೈಬ್ ಮಾಡದೆ ನೀವು ವಿಡಿಯೋ ನೋಡ್ತಾರೆ, ಬೇಗ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದ ಬೆಲ್ಲ ಆಲ್ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾವು ನೆಕ್ಸ್ಟ್ ಟೈಮು ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಯಾವುದೇ ರೀತಿಯ ಗಾಡಿ ವಿಡಿಯೋ ಅಪ್ಲೋಡ್ ಮಾಡಿದಲ್ಲಿ ಫಸ್ಟ್ ನೇರವಾಗಿ ಮಾಹಿತಿ ನಿಮಗೆ ಬಂದ್ಬಿಡುತ್ತೆ. ಹಾಗೆ ವೀಕ್ಷಕರೇ, ಈ ವಿಡಿಯೋವನ್ನು ಆದಷ್ಟು ಎಲ್ಲರಿಗೂ ಶೇರ್ ಮಾಡಿ, ಗಾಡಿ ತೊಗೊಳ್ಳೋರು ತುಂಬಾ ಹೆಲ್ಪ್ ಆಗುತ್ತೆ. ಹಾಗೆ ವಿಡಿಯೋಗೆ ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಈ ಗಾಡಿನ ತಗೋಬೇಕಂತ ಅನ್ಕೊಂಡಿದ್ದವರು ಮುಂಚಿತವಾಗಿ ಗೂಗಲ್ ಪೇ, ಫೋನ್ ಪೇ ಮುಖಾಂತರ ಅಮೌಂಟ್ ಪೇ ಮಾಡಕ್ಕೆ ಹೋಗಬೇಡಿ. ಡೈರೆಕ್ಟ್ ಆಗಿ ಈ ಗಾಡಿ ಲೊಕೇಶನ್ ಹೋಗ್ಬಿಟ್ಟು ಗಾಡಿ ಎಲ್ಲ ಚೆಕ್ ಮಾಡಿ, ಈ ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ಸರಿ ಇದ್ರೆ ಮಾತ್ರ ಈ ಗಾಡಿ ತಗೊಳ್ಳಿ. ಈ ಗಾಡಿ ವಿಷಯದಲ್ಲಿ ನೀವು ಯಾವುದೇ ರೀತಿ ವ್ಯವಹಾರ ಮಾಡಿದಲ್ಲಿ ಸಂಪೂರ್ಣ ಜವಾಬ್ದಾರಿ ನೀವಾಗಿರ್ತಾರೆ. ಎಚ್ಚರಿಕೆಯಿಂದ ವ್ಯವಹಾರ ಮಾಡಿ. ನಿಮಗೆ ಈ ಗಾಡಿ ಓನರ್ ಮೊಬೈಲ್ ನಂಬರ್ ಬೇಕಂದ್ರೆ ಈ ವಿಡಿಯೋ ಕೆಳಗಡೆ ಟೈಟಲ್ ಅಲ್ಲಿ ಮೆನ್ಷನ್ ಮಾಡಿರ್ತೀನಿ. ಈ ವಿಡಿಯೋ ಕೆಳಗಡೆ ನೋಡಿ ನಿಮ್ಗೆ ಸಿಕ್ಬಿಡುತ್ತೆ. ಬನ್ನಿ ವೀಕ್ಷಕರೇ, ಈ ಗಾಡಿ ಬಗ್ಗೆ ಡೀಟೇಲ್ಸ್ ಈ ಗಾಡಿ ಓನರ್ ಹೇಳಿದ್ದಾರೆ, ಆಡಿಯೋ ಪ್ಲೇ ಆಗುತ್ತೆ, ಕೇಳೋಣ.
ಸರ್ ನಮಸ್ಕಾರ, ಅದು ಮಾರುತಿ ಸುಜುಕಿ ಸ್ವಿಫ್ಟ್ ಡಿಸೈರ್ ಗಾಡಿ ವಾಟ್ಸಪ್ ಮಾಡಲ್ಲ, ಸೇಲ್ ಇರೋದ ಗಾಡಿ?
ಹಾಂ ಸರ್, ಸೇಲ್ಗಿರೋದು sir.
Sir, ಮಾಡಲ್ ಎಷ್ಟು ಗಾಡಿದು?
Model twenty model sir.
Sir, ಎಷ್ಟು ಓನರ್ ಗಾಡಿ?
Single owner sir.
Sir, ಎಷ್ಟು ಕಿಲೋಮೀಟರ್ ರನ್ ಆಗಿದೆ?
ಸರ್, ಟೋಟಲ್ ಆಗಿ ಎಂಬತ್ತೈದು ಸಾವಿರ ಚಿಲ್ಲರೆ ಕಿಲೋಮೀಟರ್ ಆಗಿದೆ ಸರ್.
ಸರ್, ಟೈರ್ ಎಲ್ಲ ಎಸ್ಪೆಂಟ್ ಇದಾವೆ?
ಹಾಂ ಸರ್, ಇದೆ ಸರ್, ಇದೆ. ಬ- ಮುಂದೆ ಟೈರ್ ಹೊಸ್ದಾಗಿದೆ.
ಹ್ಞೂ.
ಹಿಂದೆ ಒಂದು ಸಿಕ್ಸ್ಟಿ ಪರ್ಸೆಂಟ್ ಇದೆ.
ಸರ್, ಕಂಡೀಷನ್ ಹೆಂಗಿದೆ ಗಾಡಿದು?
Super condition sir, single owner. ನಮ್ಮ ಕೈಯಲ್ಲಿ ಓಡಿರೋದು.
Sir, ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ಎಲ್ಲ ಡಾಕ್ಯುಮೆಂಟ್ ರನ್ನಿಂಗ್ ಇದೆ ಸರ್, ಫ್ರೆಶ್ ಇನ್ಸೂರೆನ್ಸು.
ಸರ್, ಲೋನ್ ಇದೆ ಗಾಡಿ ಮೇಲೆ?
ಹಾಂ, ಲೋನ್ ಇದೆ ಸರ್.
ಸರ್, ಕ್ಲಿಯರ್ ಮಾಡ್ತಾರಾ, ಕಂಟಿನ್ಯೂ ಕೊಡ್ತಾರಾ?
ಹಾಂ, ಕ್ಲಿಯರ್ ಮಾಡಿಕೊಡ್ತೀನಿ ಸರ್.
ಸರ್, ಗಾಡಿ ಎಲ್ಲ ತಗಲಿಬಿಟ್ಟು ಡೆಂಟು, ಕ್ರಾಚು, ರೀಪೇಂಟ್ ಏನಾಗಿದೆಯಾ?
ಇಲ್ಲ ಇಲ್ಲ ಸರ್, ನಾರ್ಮಲಾಗಿ ಬಂಪರ್ ಒಂದು ಡ್ಯಾ ಪೇಂಟಿಂಗ್ ಆಗಿದೆ.
ಸರ್, ಗಾಡಿ ಎಕ್ಸ್ಟ್ರಾ ಫಿಟ್ಟಿಂಗ್ ಏನೋ ಮಾಡ್ಸಿದ್ದೀರಾ?
ಅದು ಹಾಂ ಸರ್, ಏನಿಲ್ಲ ಸರ್ ಅದು.
ಸರ್, ಎಲ್ಲಿ ಗಾಡಿ ಲೊಕೇಶನು?
ಎಕ್ಸ್ಟ್ರಾ ಸರ್, ದೇವ್ರ ಬಿಸ್ನಹಳ್ಳಿ.
ಜಿಲ್ಲೆ ಯಾವ್ದು ಬರುತ್ತೆ? ಆರ್ ಟಿ ಆಫೀಸ್ ಯಾವ್ದಿದೆ ಗಾಡಿಗೆ?
ಇದು Yadgir sir, Yadgir R T R T O.
Sir, ನೀವು ಓನರ ಡೀಲರ್ ಸರ್ ಮಾತಾಡೋದು?
Owner sir, owner.
Sir, ಹೆಸರು ಗಾಡಿ ನೀವು ಮಾಡಿಸ್ಕೊಡ್ತಾರೆ, ಗಾಡಿ ತೊಗೊಂಡ್ರೆ ಮಾಡಿಸ್ಕೋಬೇಕಾ ಟ್ರಾನ್ಸ್ಫರ್?
ಸಿ ಸಿ ಎತ್ ಕೊಡ್ತೀನಿ ಸರ್, ಅವ್ರು ಮಾಡಿಸ್ಕೋಬೇಕು.
ಏನು ಕೋಟ್ ಮಾಡ್ತಾರೆ ಗಾಡಿ ರೇಟು?
ಸರ್, ಆರು ಇಪ್ಪತ್ತು ಹೇಳ್ತಿದ್ದೀನಿ.
ಆರು ಇಪ್ಪತ್ತು ಕೊಟ್ಟರೆ ಗಾಡಿ ಮೇಲೆ ಲೋನ್ ಎಲ್ಲ ಕ್ಲಿಯರ್ ಮಾಡ್ತಾರಾ?
ಹಾಂ, ಕ್ಲಿಯರ್ ಮಾಡಿಕೊಡ್ತೀನಿ ಸರ್.
ಸರ್, ಗಾಡಿಯಲ್ಲಿ ಸಿ ಎನ್ ಜಿ ಏನೇನು ಫಿಟೆಡ್ ಇದೆಯಾ?
ಹಾಂ, extra fitting C N G ಮಾಡಿಸಿದ್ದೀನಿ sir, petrol ಗಾಡಿ.
ಹೊರಗಡೆ ಸಿ ಎನ್ ಜಿ ಫಿಟೆಡ್ ಆಗಿದ್ರೆ ಕಂಪ್ನಿ ಫಿಟೆಡಾ?
ಹೊರಗಡೆ ಫಿಟ್ಟೆಡ್ ಸರ್.
ಎಷ್ಟು ಲೀಟರ್ ಟ್ಯಾಂಕ್ ಫಿಟ್ ಮಾಡಿರಿ C N G?
Sir, total ಹನ್ನೆರಡು ಕೆ ಜಿ ಫಿಟ್ಟೆಡ್ ಇದೆ, ಹತ್ತು ಕೆ ಜಿ ಟ್ಯಾಂಕ್ ಬರುತ್ತೆ.
ಸರ್, ಇನ್ನೂ ಕಡಿಮೆ ಅಂದ್ರೆ ಎಲ್ಲಿ ಗಂಟೆ ಆಗ್ಬೋದು ಗಾಡಿ rate final?
ನೋಡಿ ಮಾಡೋಣ ಸರ್, ಒಂದು ಆರು ಆರು ತನಕ.
Okay sir, video submit ಮಾಡ್ತೀವಿ. N B N Kannada YouTube YouTube channel ಹುಡ್ಕೊಂಬಂದು ನಿಮ್ಮ ಗಾಡಿ ಯಾರನ್ನ ತೊಗೊಂಡ್ರೆ ಸ್ವಲ್ಪ ಆದಷ್ಟು ನೆಗೋಷಿಯೇಟ್ ಮಾಡಿಕೊಡ್ರಿ.
Okay sir, okay okay.
Okay, thank you sir.
ನಮಸ್ಕಾರ ಕರ್ನಾಟಕ. ತುಂಬಾ ಜನ ನಮಗೆ ಫೋನ್ ಮಾಡಿಬಿಟ್ಟು, ಸರ್ ನಮ್ಮ ಗಾಡಿ ಸೇಲ್ಗಿದೆ, ಮನೆ ಸೇಲ್ಗಿದೆ, ಪ್ರಾಪರ್ಟಿ ಸೇಲ್ ಮಾಡ್ಕೊಡ್ಬೇಕು, ಹಾಗೆ ಪ್ರಮೋಷನ್ ವಿಡಿಯೋ ಮಾಡ್ಕೊಡ್ಬೇಕು ಅಂತ ತುಂಬಾ ಜನ ಫೋನ್ ಮಾಡಿ ಕೇಳ್ತೀರಾ. ಆ ರೀತಿ ಫೋನ್ ಮಾಡಿ ಕೇಳೋ ಅವಶ್ಯಕತೆ ಇಲ್ಲ. ನೀವೇ ಡೈರೆಕ್ಟ್ ಆಗಿ ನಮ್ಮ ಒಂದು WhatsApp number eight one five triple zero four triple one ಈ ನಂಬರ್ಗೆ ಅದರ ಫೋಟೋಸ್ ಹಾಗೆ ಡೀಟೇಲ್ಸ್ ಅನ್ನು ವಾಟ್ಸ್ಆಪ್ ಮಾಡಿದ್ರೆ ನಾವೇ ನಿಮಗೆ ವಾಪಸ್ ಫೋನ್ ಮಾಡಿಬಿಟ್ಟು ಸಂಪೂರ್ಣ ಮಾಹಿತಿ ತಿಳ್ಕೊಂಡ್ಬಿಟ್ಟು ನಮ್ಮ ಒಂದು N B N Kannada YouTube channel ಮುಖಾಂತರ ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ ಮುಖಾಂತರ ವೀಕ್ಷಕರಿಗೆ ನೇರವಾಗಿ ತಲುಪಿಸುತ್ತೀವಿ. ಹಾಗೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಅಲ್ಲಿ ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ ಅಲ್ಲಿ ನೀವು ಯಾವುದೇ ಒಂದು ವ್ಯವಹಾರ ಮಾಡಿದ್ರೆ ಮುಂಚಿತವಾಗಿ ಗೂಗಲ್ ಪೇ, ಫೋನ್ ಪೇ ಮುಖಾಂತರ ಅಮೌಂಟ್ ಪೇ ಮಾಡಕ್ಕೆ ಹೋಗಬೇಡಿ. ನೀವು ಯಾವುದೇ ಒಂದು ವ್ಯವಹಾರ ಮಾಡಿದ್ರೆ ಅದಕ್ಕೆ ಸಂಪೂರ್ಣ ಜವಾಬ್ದಾರಿ ನೀವಾಗಿರ್ತೀರಾ. ಎಚ್ಚರಿಕೆ.